राष्ट्रीय पल्स पोलियो लसिके कार्यक्रम टास्क फोर्स सभी ನಗರದ ತಹಸೀಲ್ದಾರ್ ಸಭಾಂಗಣದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ನಡೆದ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶಣಬಸವ ಪಾಟೀಲ್ ಮಾತನಾಡಿ ತಾಲೂಕಿನಲ್ಲಿ ಮಾರ್ಚ್ ಮೂರರಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮಾನಿ ಮತ್ತು ಸಿರುವಾರ್ ತಾಲೂಕಿನಲ್ಲಿ ಹುಟ್ಟಿನಿಂದ ಐದು ವರ್ಷದವರೆಗಿನ ನಲವತ್ತಾರು ಸಾವಿರದ ಆರುನೂರ ನಲವತ್ತಾರು ಮಕ್ಕಳನ್ನು ಆರೋಗ್ಯ ಇಲಾಖೆ ವತಿಯಿಂದ ಗುರುತಿಸಲಾಗಿದೆ ಮಾರ್ಚ್ ಒಂದರಿಂದ ಎರಡರವರೆಗೆ ಖಾಸಗಿ ವಾಂಟೆಸರಿ ಶಾಲೆಯಲ್ಲಿ ಹುಟ್ಟಿನಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕಲಾಗುವುದು ಮಾರ್ಚ್ ಮೂರರಿಂದ ನಗರದ ಪುರಸಭೆ ವ್ಯಾಪ್ತಿಯಲ್ಲಿನ ಶಾಲೆಗಳಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮಗಳಲ್ಲಿ ಶಾಲೆಗಳಲ್ಲಿ ಬಸ್ ನಿಲ್ದಾಣಗಳಲ್ಲಿ ಮತ್ತು ಸಾರ್ವಜನಿಕ ಪ್ರದೇಶಗಳಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯಾಪ್ತಿಯಲ್ಲಿ ಬರುವ ಐದು ವರ್ಷದೊಳಗಿನ ಮಕ್ಕಳಿಗೆ ಲಸಿಕೆಯನ್ನು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಹಾಕಲಿದ್ದಾರೆ ಲಸಿಕಾ ಕೇಂದ್ರಗಳಿಗೆ ಮಕ್ಕಳನ್ನು ಅಂಗನವಾಡಿ ಆಶಾ ಕಾರ್ಯಕರ್ತರು ತರಬೇಕು ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಶಾಲಾ ಮಕ್ಕಳಿಂದ ಪಲ್ಸ್ ಪೋಲಿಯೋ ಲಸಿಕೆಯ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಜಾಥಾ ಕಾರ್ಯಕ್ರಮವನ್ನು ನಡೆಸಬೇಕು ಲಸಿಕೆಯನ್ನ ನೀಡಲು ಎರಡು ನೂರ ಇಪ್ಪತ್ತು ತಂಡಗಳನ್ನು ರಚಿಸಲಾಗಿದೆ ನಾಲ್ಕು ನಲವತ್ತೆರಡು ಆರೋಗ್ಯ ಇಲಾಖೆಯ ಸಿಬ್ಬಂದಿಯನ್ನ ನೀಡಲಾಗಿದೆ ಸಂಚಾರಿ ಹತ್ತು ತಂಡಗಳು ಕಾರ್ಯನಿರ್ವಹಿಸಲಿವೆ ಈ ಹಂತದಲ್ಲಿ ಲಸಿಕೆಯನ್ನು ಹಾಕಿಸದೆ ಬಿಟ್ಟು ಹೋಗಿರುವ ಮಕ್ಕಳಿಗೆ ಮನೆ ಮನೆಗೆ ಹೋಗಿ ಮಾರ್ಚ್ ನಾಲ್ಕು ಮತ್ತು ಐದು ಹಾಗೂ ಆರರಂದು ಲಸಿಕೆಯನ್ನು ಹಾಕಲಾಗುವುದು ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಕೋರಿದರು ಕೂತ್ಕೊಳ್ಳೋಕೆ ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರತಿ ಪಂಚಾಯತಿ ಅವರ ಆಮೇಲೆ ಎಲ್ಲ ಅಧ್ಯಕ್ಷರಿಗೆ ಮತ್ತು ಮೆಂಬರ್ಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಅವತ್ತಿನ ದಿವಸ ಬಂದ್ಕೊಂಡಿರೋ ಕಾರ್ಯಕ್ರಮ ಇದೆ ಇನ್ನೊಂದು ನ್ಯಾಷನಲ್ ಪ್ರೋಗ್ರಾಮ್ ಇರೋದ್ರಿಂದ ಎಲ್ಲರೂ ಭಾಗವಹಿಸಬೇಕು ಪ್ರತಿಯೊಬ್ಬರ ಒಂದು ಸಹಾಯದಿಂದ ಆಮೇಲೆ ನಮ್ಮ ಯಾರು ಇಲ್ಲ ಲೋಕಲ್ ಬಾಡೀಸ್ ಎಲ್ಲ ಅಲ್ಲಿ ಲೋಕಲ್ ಜನರ ಒಂದು ಹೆಲ್ಪಿಂದ ನಾವು ಭಾವಿಸ್ಕೊಂಡ್ರೆ ಮೈಸೂ ಆಗ್ತೀವಿ ಗ್ರೇಟು ತಹಸೀಲ್ದಾರ್ ಅಬ್ದುಲ್ ವಾಯಿದ್ ಅವರು ಮಾತನಾಡಿ ತಾಲೂಕಿನಲ್ಲಿ ಪರಿಣಾಮಕಾರಿಯಾಗಿ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಲಾಗುತ್ತಿರುವುದರಿಂದ ಇದುವರೆಗೂ ತಾಲೂಕಿನಲ್ಲಿ ಪಲ್ಸ್ ಪೋಲಿಯೋ ಪ್ರಕರಣಗಳು ಪತ್ತೆಯಾಗಿಲ್ಲ ಎಂದರು ನಡೆದ ಸಭೆಯಲ್ಲಿ ಡಾಕ್ಟರ್ ಸಂಗಮೇಶ್ ಡಾಕ್ಟರ್ ಶ್ರೀಧರ್ ಡಾಕ್ಟರ್ ಸುಧಾಕರ್ ರೆಡ್ಡಿ ಡಾಕ್ಟರ್ ವೀಣಾ ಡಾಕ್ಟರ್ ಅಂಬಿಕಾ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಬಾಬು ಚಿನ್ನು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು